Hi friends, welcome back to my channel. ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಲೈಕ್ ಕೊಡೋದನ್ನು ಮರಿಬೇಡಿ, ಯಾಕೆಂದರೆ ನೀವು ಲೈಕ್ ಕೊಟ್ಟರೆ ಮಾತ್ರ ನಾನು ನಿಮಗೆ ವಿಡಿಯೋ ಅರ್ಥ ಆಗಿದೆ ಅಂತ ಹೇಳ್ಬೋದು ಅಷ್ಟೇ. ಇವತ್ತು ವಿಡಿಯೋ ಮಾಡ್ತಾ ಇರೋಂಥ ಉದ್ದೇಶ ಬಂದು ಒಂದು ಬೋಟ್ ನೆಕ್ ಶೇಪಲ್ಲಿ ಯಾವ ಥರ ಪ್ಯಾಚ್ ವರ್ಕ್ ಬ್ಲೌಸ್ ಕಟಿಂಗ್ ಮಾಡ್ಕೋಬೋದು ಅನ್ನೋದನ್ನು ಪೇಪರ್ ಮುಖಾಂತರ ತೋರಿಸ್ತಾ ಇದ್ದೀನಿ. ನಾನು ಡೈರೆಕ್ಟು ಬ್ಲೌಸ್ ತೋರಿಸ್ತಾ ಇಲ್ಲ, ಯಾಕೆಂದರೆ ಇದು ಸ್ವಲ್ಪ ಬಿಗಿನರ್ಸ್ಗೂ ಸಹ ಅರ್ಥ ಆಗಲಿ ಅನ್ನೋ ಒಂದು ಕಾರಣಕ್ಕೆ. ಈಗ ಒಂದು 34 ಸೈಜಲ್ಲಿ ಒಂದು ಪೇಪರ್ ಕಟಿಂಗ್ ತೊಗೊಂಡಿದ್ದೀನಿ ನೋಡಿ. ಇದೆಲ್ಲ ಮೆಜರ್ಮೆಂಟ್ ಹಾಕ್ಕೊಂಡಿದ್ದೀನಿ ಫಸ್ಟ್ಗೆ ನಾನು. ಈಗ ಬಂದು ಶೋಲ್ಡ್ರ್ ನಾನು ಹಾಕ್ಕೊಂಡಿರೋದ ನಂತರ ಡೀಪು ಎಷ್ಟು ಬೇಕೋ ತೊಗೋತಾ ಇದ್ದೀನಿ. 10.5 ಡೀಪ್ ಈಗ ತೊಗೊಂಡಿದ್ದೀನಿ. ಮತ್ತು ನಾನು ಇದು ಬಂದು ಲೆಂತ್ ಬಂದು 10.5 ಡೀಪು ಮತ್ತು ಎಕ್ಸ್ಟ್ರಾ 2.5 ತೊಗೊಂಡಿರೋವಂಥದ್ದು. 10.5ಗೆ ಫಸ್ಟ್ ಮಾರ್ಕ್ ಮಾಡ್ಕೊತಾ ಇದ್ದೀನಿ ನೋಡಿ. ಮಾರ್ಕ್ ಮಾಡಿಕೊಂಡು ಇದು ಶೋಲ್ಡ್ರ್ ಅವ್ರದ್ದು ಎಷ್ಟಿರುತ್ತೋ ನೋಡಿಕೊಂಡು ನಾನು ಒಂದು 15 ಶೋಲ್ಡ್ರ್ ಇರೋದು ತೊಗೊಂಡು ಅವ್ರಿಗೆ ಒಂದು ಮಾರ್ಕ್ ಮಾಡ್ತಾ ಇರೋವಂಥದ್ದು. ಈಗ 2.5 ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನಾನು ಯಾವ ರೀತಿ ಮಾರ್ಕ್ ಮಾಡ್ಕೊತಾ ಇದ್ದೀನೋ ಅದನ್ನೇ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಬುಕ್ಕಲ್ಲಿ ತೋರಿಸ್ತಾರಂಥ ಪ್ಯಾಚ್ ವರ್ಕಿಗೆ ನಾರ್ಮಲ್ ಎಲ್ಲ ಪ್ರತಿಯೊಂದು ಅಷ್ಟೇ ಬೋಟ್ ನೆಕ್ ಮಾಡಬೇಕು ಅಂತಂದರೆ ನಾವು ಸ್ವಲ್ಪ ಹುಷಾರಾಗಿ ನೋಡಿಕೊಂಡೇ ಮಾಡಬೇಕಾಗುತ್ತೆ. ಯಾಕೆಂದರೆ ಅದು ಸ್ವಲ್ಪ ಮಿಸ್ಟೇಕ್ ಆಯಿತು ಅಂದರೂ ಶೋಲ್ಡ್ರು ಸುಕ್ಕು ಬರೋದಾಗಿರ್ಬೋದು ಅಥವಾ ಒಂದು ಫಿಟ್ಟಿಂಗ್ ಕುತ್ಕೊಳ್ಳೋದಿಲ್ಲ ಅದು. ನೋಡಿ, ನನಗೆ ಮಾರ್ಕ್ ಮಾಡಿದ್ದಾಯಿತು. ಆ ಒಂದು ಬುಕ್ಕಲ್ಲಿ ಯಾವ ಥರ ಶೇಪ್ ಇದೆಯೋ ಅದನ್ನು ನೋಡಿಕೊಂಡು ನೀವು ಈಗ ತೊಗೊಳ್ಳಿ. ಇದು ಬಂದು ಎಕ್ಸ್ಟ್ರಾ ತೊಗೊಂಡಿರೋವಂಥದ್ದು. ಈಗ ಫಸ್ಟು ನೀವು ಇವಾಗ ಬುಕ್ಕಲ್ಲಿ ಏನು ಶೇಪ್ ಇದೆಯೋ ಅದನ್ನು ಮೈಂಡಿಗೆ ತೊಗೋಬೇಕಾಗುತ್ತೆ. ಯಾಕೆಂದರೆ ಒಂದು ನಿಮಿಷ ನಾವು ಬುಕ್ಕನ್ನು ನೋಡಿದ ತಕ್ಷಣ ಇದು ಯಾವ್ದು ಎಲ್ಲಿ ಬರಬೇಕು ಅನ್ನೋದು ಮೈಂಡ್ಗೆ ಹಾಕ್ಕೊಂಡ್ವಿ ಅಂದರೆ ತುಂಬಾ ಒಂದು ಈಸಿ ಅಂತಲೇ ಹೇಳ್ಬೋದು. ಯಾವುದೇ ಕೆಲಸ ಆಗಿರಲಿ ನಮ್ಗೆ ಆಗಲ್ಲ ಅಂತ ಕೂತ್ಕೊಳ್ಳೋಕೆ ಹೋಗ್ಬೇಡಿ, ಎಲ್ಲ ಟ್ರೈ ಮಾಡಿದ್ರೆ ಎಲ್ಲ ಬರುತ್ತೆ. ಫಸ್ಟು ನೀವು ಬಿಗಿನರ್ಸ್ ಆಗಿದ್ದರೆ ಪೇಪರಲ್ಲಿ ರೆಡಿ ಮಾಡ್ಕೊಂಡಿರಿ. ಪೇಪರಲ್ಲಿ ರೆಡಿ ಮಾಡಿಕೊಂಡು ನಂತರ ನಿಮಗೆ ಅದು ಒಂದು ವೇಸ್ಟ್ ಆದರೂ ಸಹ ಒಂದು ಪೇಪರ್ ಅಷ್ಟೇ ವೇಸ್ಟ್ ಆಗುವಂಥದ್ದು. ಯಾಕೆಂದರೆ ನೆಕ್ಸ್ಟು ಇದರಲ್ಲಿ ಕರೆಕ್ಟಾಗಿ ಬರುತ್ತೆ. ಎಲ್ಲರೂ ಅಷ್ಟೇ ಫಸ್ಟೇ ನಾವು ಕಲಿತು ಮಾಡ್ತೀವಿ ಅಂದ್ರೂ ಕಷ್ಟ ಆಗುತ್ತೆ. ನೋಡಿ, ಈಗ ನನ್ನದು ಶೇಪ್ ಹೆಂಗಿದೆಯೋ ಅದನ್ನು ನೋಡಿ ಹಾಕ್ಕೋತಾ ಇದ್ದೀನಿ. ಎಕ್ಸ್ಟ್ರಾ ಇರೋದನ್ನು ಎಕ್ಸ್ಟ್ರಾಗಿ ತೊಗೊಂಡಿದ್ದೀನಿ. ಈಗ ನೀಟಾಗಿ ಆ ಬುಕ್ಕಲ್ಲಿ ಯಾವ ಥರ ಶೇಪ್ ಬಂದಿದೆಯೋ ಅದೇ ಥರ ಬರುತ್ತೆ. ನೀವು ಅಷ್ಟೇ ಇದೇ ಥರ ನೀವು ಒಮ್ಮೆ ಟ್ರೈ ಮಾಡಿ, ನಿಮ್ಗೆ ಬರುತ್ತೆ. ಯಾಕೆಂದರೆ ಕೆಲವೊಂದು ಇಲ್ಲಿ ನಾನು ನೋಡಿದ್ದೀನಿ, ಕೆಲವೊಂದು ಟೈಲರ್ಸ್ ಏನು ಮಾಡ್ತಾರೆ ಅಂದರೆ ಸ್ವಲ್ಪ ಏನಾದರೂ ಹಾರ್ಡಿತ್ತು, ಸ್ವಲ್ಪ ಏನಾದರೂ ಅದು ಸ್ವಲ್ಪ ಶೇಪು ಬೇರೆ ಥರ ಇತ್ತು ಅಂದರೆ ನಮ್ಮಿಂದ ಹೊಲಿಯೋಕ್ಕೆ ಆಗಲ್ಲ ಅಂತ ವಾಪಸ್ ಕಳಿಸಿದ್ದಾರೆ ಕಸ್ಟಮರ್ಸ್ನು ಅಷ್ಟೇ. ನೋಡಿ, ಈಗ ಇದನ್ನು ಬೋಟ್ ನೆಕ್ ಶೇಪ್ ತೊಗೊಂಡು ಬೋಟ್ ನೆಕ್ ಶೇಪಿಗೆ 3 ಇವಾಗ ಎಷ್ಟು ಮಾರ್ಕ್ ಮಾಡ್ಕೊಂಡಿದ್ದು ನಿಮಗೆ ಡೀಪ್ ಬ್ಯಾಕ್ ಎಷ್ಟು ಕೊಡಬೇಕು ಅಷ್ಟೇ ನೋಡ್ಕೊಳ್ಳಿ. ಶೇಪ್ ಹಾಕ್ಕೊತಾ ಇದ್ದೀನಿ. ಇವಾಗ ಇದು ಶೇಪ್ ಹಾಕಿದ ನಂತರ ಫುಲ್ಲೆಲ್ಲ ಕಟಿಂಗ್ ಹಾಕ್ಕೋಬೇಕು.
ನಮಗೆ ಸ್ಟಿಚಿಂಗ್ ಎಷ್ಟು ಮುಖ್ಯನೋ ಕಟ್ಟಿಂಗ್ ಅದಕ್ಕಿಂತ ಮುಖ್ಯ ಆಗುತ್ತೆ. ಯಾಕೆಂದರೆ ಕಟ್ಟಿಂಗ್ ಪರ್ಫೆಕ್ಟಾಗಿ ಬಂತು ಅಂತಂದರೆ ಸ್ಟಿಚಿಂಗು ಅಷ್ಟೇ ಪರ್ಫೆಕ್ಟಾಗಿ ಬರುತ್ತೆ. ನಾವು ಕಟ್ಟಿಂಗಲ್ಲೇ ಮಿಸ್ಟೇಕ್ ಮಾಡಿದ್ವಿ ಅಂತಂದರೆ ಸ್ಟಿಚಿಂಗ್ ಪರ್ಫೆಕ್ಟ್ ಬರೋದಿಲ್ಲ. ಹಾಗಾಗಿ ನೋಡಿ ಇದೆಲ್ಲ ಆಯಿತು. ಈಗ ಇದು ಪ್ಯಾಚ್ ವರ್ಕ್ದು ಕಟ್ಟಿಂಗ್ ಹಾಕೋತಾ ಇದ್ದೀನಿ ನೋಡಿ. ಇದನ್ನು ಸೆಂಟ್ರಲ್ಲಿ ಒಂದು ಕಟ್ಟಿಂಗ್ ಮಾಡಿಕೊಂಡು ನೆಕ್ಸ್ಟು ಶೇಪ್ ತೊಗೊಳ್ಳಿ ನೀವು. ನೆಕ್ಸ್ಟ್ ಶೇಪ್ ತೊಗೊಂಡು ಈ ಶೇಪ್ ಹೆಂಗಿದೆಯೋ ಅದನ್ನು ಕಟ್ ಮಾಡಿಕೊಂಡು ಈಗ ಇದು ಕಟ್ ಮಾಡಿದ ನಂತರ ಬರುತ್ತೆ ನೋಡಿ, ಇದು ಇಂಪಾರ್ಟೆಂಟ್ ನೀವು ಸ್ಟಿಚಿಂಗ್ ಮಾಡಬೇಕಾದ್ರೆ. ಈಗ ಒಂದು ಪ್ಯಾಚ್ ವರ್ಕ್ ಇದೇನು ಕಟ್ ಮಾಡಿದ್ವಲ್ವ ನಾವು, ತೋರಿಸ್ತೀನಿ ಒಂದು ನಿಮಿಷ. ಇದು ಕಟ್ ಮಾಡಿದ ನಂತರ ನಾವೀಗ ಇದನ್ನು ನೀವು ಕ್ಯಾನ್ವಾಸಲ್ಲಿ ಕಟ್ ಮಾಡ್ಕೊಳ್ಳಿ. ಇದು ಪ್ಯಾಚ್ ವರ್ಕ್ದು ಕ್ಯಾನ್ವಾಸಲ್ಲಿ ಕಟ್ ಮಾಡಿಕೊಂಡು ಇದನ್ನು ನಾವು ಹಿಂಗೆ ಸೇರಿಸ್ಬೇಕು ಅಂದಾಗ ಅದು ಕಾಲು ಇಂಚು ಎಕ್ಸ್ಟ್ರಾ ಬಿಟ್ಟಿರಿ. ಕಾಲು ಇಂಚು ಎಕ್ಸ್ಟ್ರಾ ಅಂದರೆ ಕ್ಯಾನ್ವಾಸ್ ಇಷ್ಟೇ ಇರಲಿ, ಬಟ್ಟೆ ಕ್ಲಾತ್ ಮಾತ್ರ ಕಾಲು ಇಂಚು ಎಕ್ಸ್ಟ್ರಾ ಬಿಟ್ಟಿದ್ದು ಸ್ಟಿಚ್ ಹಾಕಿರ್ತೀರಲ್ವ, ಅದು ಸ್ಟಿಚ್ಚನ್ನೇ ಅಲ್ಲಿ ಸ್ಟಿಚ್ಚಿಗೆ ಕೂರಿಸಿದಾಗ ನಾನು ಅಂದರೆ ತುಂಬಾ ಒಂದು ಅವಾಗ ಫಿನಿಶಿಂಗ್ ಬರುತ್ತೆ. ಇದು ಈ ಬ್ಲೌಸು ನಾನು ನೆಕ್ಸ್ಟು ಸ್ಟಿಚ್ ಮಾಡಿ ನಾನು ನಿಮಗೆ ಇದು ವಿಡಿಯೋ ಹಾಕ್ತೀನಿ. ಬಟ್.